ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ಬ್ಯಾಡಗಿ, ಗುಂಟೂರು ಹಾಗೂ ವಾರಂಗಲ್ ಮತ್ತು ಖಮ್ಮಂ ಮಾರ್ಕೆಟಲ್ಲಿ ಇವತ್ತು ಈ ನಾಲ್ಕು ಮಾರ್ಕೆಟ್ಗಳಲ್ಲಿ ಇವತ್ತು ಸೋಮವಾರ ಮೆಣಸಿನಕಾಯಿ ಮಾರ್ಕೆಟ್ ನಡೆದಿರುತ್ತಲ್ಲ. ಸೊ ಈ ನಾಲ್ಕು ಮಾರ್ಕೆಟಲ್ಲಿ ಯಾವ್ಯಾವ ಥರದ ಮೆಣಸಿನಕಾಯಿಗಳು ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಮೊದಲನೇದಾಗಿ ನೋಡೋದಾದರೆ ಇವತ್ತು ನಾವು ಬ್ಯಾಡಗಿ ಮಾರ್ಕೆಟ್ನ ನೋಡೋಣ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ 22,000 ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಆ 22,000 ಚೀಲಗಳಲ್ಲಿ ಮೊದಲನೇದಾಗಿ ಡಬ್ಬಿಕಾಯಿ ನೋಡೋಣ. ಸೊ ಡಬ್ಬಿಕಾಯಿ ಬಂದ್ಬಿಟ್ಟು ಟಾಪ್ ಕ್ವಾಲಿಟಿ 29,000ದಿಂದ ಹಿಡಿದು 32,000ದವರೆಗೂ ಮಾರಾಟ ಆಗಿದೆ. ಅಂದರೆ ಚೆನ್ನಾಗಿರ್ತಕ್ಕಂಥ ಕಾಯಿಗಳು 29,000ದಿಂದ ಹಿಡಿದು 32,000ದವರೆಗೂ ಮಾರಾಟ ಆಗಿದ್ದಾವೆ. ಬಟ್ ಇವತ್ತು top quality rate highest price 32,000 ಡಬ್ಬಿದು ಇಲ್ಲಿ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಅದೇ ಡಬ್ಬಿ ಕಾಯಿ ಮೀಡಿಯಮ್ ರೇಟ್ ಬಂದ್ಬಿಟ್ಟು 22,000ದಿಂದ ಹಿಡಿದು 25,000ದವರೆಗೂ ಮೀಡಿಯಮ್ ಡಬ್ಬಿ ಕಾಯಿಗಳು ಮಾರಾಟ ಆಗಿದ್ದಾವೆ, ಓಕೆನಾ? ನೆಕ್ಸ್ಟು ಕಡ್ಡಿಗಾಯಿ. ಸೊ ಕಡ್ಡಿಗಾಯಿ ಬಂದ್ಬಿಟ್ಟು 21,000ದಿಂದ ಹಿಡಿದು 26,000ದವರೆಗೂ ಮಾರಾಟ ಆಗಿದ್ದಾವೆ. ಕಡ್ಡಿಗಾಯಿ ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಚೆನ್ನಾಗಿರ್ತಕ್ಕಂಥ ಕಾಯಿ 21,000ದಿಂದ ಹಿಡಿದು 26,000ದವರೆಗೆ ಮಾರಾಟ ಆಗಿದ್ದಾವೆ. ಇನ್ನು ಕಡ್ಡಿ ಮೀಡಿಯಂ ಕಾಯಿ ಬಂದ್ಬಿಟ್ಟು 15,000ದಿಂದ ಹಿಡಿದು 18,000ದವರೆಗೆ ಮಾರಾಟ ಆಗಿದ್ದಾವೆ. ಮೀಡಿಯಂ ಕಾಯಿ 15,000ದಿಂದ ಹಿಡಿದು 18,000. ಬಟ್ ಕಡ್ಡಿಗಾಯಿ ಇವತ್ತು ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಹೈಯೆಸ್ಟ್ ಪ್ರೈಸು 26,000 ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ನೆಕ್ಸ್ಟು 2043 ಸಿಜೆಂಟಾ. ಇನ್ನು 2043 ಸಿಜೆಂಟಾ ಬಂದ್ಬಿಟ್ಟು 11,000ದಿಂದ ಹಿಡಿದು 15,000ದವರೆಗೂ ಹೈಯೆಸ್ಟ್ ಟಾಪ್ ಕ್ವಾಲಿಟಿ ಚೆನ್ನಾಗಿರ್ತಕ್ಕಂಥ ಕಾಯಿ ಮಾರಾಟ ಆಗಿದ್ದಾವೆ. 15,000 ಇವತ್ತು ಹೈಯೆಸ್ಟ್ ಪ್ರೈಸ್ ಆಗಿದ್ದರೆ, ಇನ್ನು 2043 ಮೀಡಿಯಂ ಕಾಯಿ ಬಂದ್ಬಿಟ್ಟು 6,500ರಿಂದ ಹಿಡಿದು 8,000ದವರೆಗೆ ಮೀಡಿಯಂ ಲೋ ಪೂರ್ ಕ್ವಾಲಿಟಿ ಅಂದರೆ ಚೆನ್ನಾಗಿರ ಇರದೇ ಇರತಕ್ಕಂಥ ಕಾಯಿಗಳನ್ನು 6,500ದಿಂದ ಹಿಡಿದು 8,000ದವರೆಗೆ ಮಾರಾಟ ಮಾಡಿದ್ದಾರೆ. ಅಂದರೆ 2043 ಇದು ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು ಟಾಪ್ ಬಂದ್ಬಿಟ್ಟು 15,000, ಓಕೆನಾ? ಇನ್ನು 5531 ನೋಡೋದಾದರೆ 5531 ಸೀಡ್ಸ್ ಬಂದ್ಬಿಟ್ಟು ಚೆನ್ನಾಗಿರ್ತಕ್ಕಂಥ ಕಾಯಿ 9,000ದಿಂದ ಹಿಡಿದು 12,500ವರೆಗೆ ಮಾರಾಟ ಆಗಿದ್ದಾವೆ. 12,500 ಇವತ್ತು ಟಾಪ್ ಕ್ವಾಲಿಟಿ 5531 ಪ್ರೈಸು ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟ್ ಗುಂಟೂರು ಮಾರ್ಕೆಟ್ ಹೋಗೋಣ. ಸೊ ಗುಂಟೂರು ಮಾರ್ಕೆಟಲ್ಲಿ ಇವತ್ತು 65,000ದಿಂದ ಹಿಡಿದು 70,000 ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಈ 70,000 ಚೀಲಗಳಲ್ಲಿ ಮೊದಲನೇದಾಗಿ ನೋಡೋದಾದರೆ ನಾವು ತೇಜಕಾಯಿ ನೋಡೋಣ. ಸೊ ತೇಜಕಾಯಿ ಬಂದ್ಬಿಟ್ಟು 12,000ದಿಂದ ಹಿಡಿದು 19,000ದವರೆಗೆ ಮಾರಾಟ ಆಗಿದೆ. 19,000 ಇವತ್ತು ಹೈಯೆಸ್ಟ್ ಪ್ರೈಸ್ ತೇಜಕಾಯಿದು. ಎಲ್ಲಿದು? ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ನೆಕ್ಸ್ಟು 355 ಬ್ಯಾಡಗಿ. ಇನ್ನು 355 ಬ್ಯಾಡಗಿ ಬಂದ್ಬಿಟ್ಟು 9,000ದಿಂದ ಹಿಡಿದು 14,000ದವರೆಗೆ ಮಾರಾಟ ಆಗಿದ್ದಾವೆ. 355 ಬ್ಯಾಡಗಿ ಹೈಯೆಸ್ಟ್ ಪ್ರೈಸ್ ಇವತ್ತು 14,000 ಎಲ್ಲಿದು? ಗುಂಟೂರು ಮಾರ್ಕೆಟಲ್ಲಿ. ನೆಕ್ಸ್ಟು ಸಿಜೆಂಟಾ ಬ್ಯಾಡಗಿ. ಇನ್ನು ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು 9,000ದಿಂದ ಹಿಡಿದು 13,500ವರೆಗೆ ಮಾರಾಟ ಆಗಿದೆ. ಸಿಜೆಂಟಾ ಬ್ಯಾಡಗಿ 13,500 ಇವತ್ತು ಹೈಯೆಸ್ಟ್ ಪ್ರೈಸಲ್ಲಿ ಇದು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ನೆಕ್ಸ್ಟು 273 ಆ್ಯಂಡ್ ಕುಬೇರ. ಇನ್ನು 273 ಆ್ಯಂಡ್ ಕುಬೇರ ಬಂದ್ಬಿಟ್ಟು 9,000ದಿಂದ ಹಿಡಿದು 13,000ದವರೆಗೆ ಮಾರಾಟ ಆಗಿದೆ. ಇನ್ನು 273 ಕುಬೇರದ ಹೈಯೆಸ್ಟ್ ಪ್ರೈಸ್ ಬಂದ್ಬಿಟ್ಟು 13,000 ಹೈಯೆಸ್ಟ್ ಪ್ರೈಸು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ನೆಕ್ಸ್ಟು ಸೂಪರ್ 10. ಇನ್ನು ಸೂಪರ್ 10 ಬಂದ್ಬಿಟ್ಟು 15,000ದಿಂದ ಹಿಡಿದು 10,000ದಿಂದ ಹಿಡಿದು, ಸಾರಿ, ಅದೇ 10,000ದಿಂದ ಹಿಡಿದು 15,000ದವರೆಗೆ ಮಾರಾಟ ಆಗಿದೆ. ಇನ್ನು ಸೂಪರ್ 10ದು ಹೈಯೆಸ್ಟ್ ಪ್ರೈಸ್ ಇವತ್ತು ಗುಂಟೂರು ಮಾರ್ಕೆಟಲ್ಲಿ 15,000 ಮಾರಾಟ ಆಗಿದೆ, ಓಕೆನಾ? ನೆಕ್ಸ್ಟ್ ಸುವರ್ಣ ಬ್ಯಾಡಗಿ. ಇನ್ನು ಸುವರ್ಣ ಬ್ಯಾಡಗಿ ಬಂದ್ಬಿಟ್ಟು 9,000ದಿಂದ ಹಿಡಿದು 12,500ವರೆಗೂ ಮಾರಾಟ ಆಗಿದೆ. 9,000 ಮೀಡಿಯಂ ಸ್ಟಾರ್ಟಿಂಗ್ ಪ್ರೈಸ್ ಆದರೆ 12,500 ಸುವರ್ಣ ಬ್ಯಾಡಗಿ ಇವತ್ತು ಹೈಯೆಸ್ಟ್ ಮಾರ್ಕೆಟಿಂಗ್ ಪ್ರೈಸು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಇನ್ನು ಗುಂಟೂರು ಮಾರ್ಕೆಟಲ್ಲಿ 5531 ನೋಡೋದಾದರೆ 5531 ಬಂದ್ಬಿಟ್ಟು 12,000ದಿಂದ ಹಿಡಿದು 14,000ದವರೆಗೆ ಮಾರಾಟ ಆಗಿದ್ದಾವೆ. 5531 14,000 ಹೈಯೆಸ್ಟ್ ಪ್ರೈಸು ಗುಂಟೂರು ಮಾರ್ಕೆಟಲ್ಲಿ. ಇನ್ನು 5531 ಬ್ಯಾಡಗಿ ಮಾರ್ಕೆಟಲ್ಲಿ ನೋಡಿದ್ವಲ್ಲ, 12,500 ಹೈಯೆಸ್ಟ್ ಮಾರ್ಕೆಟಿಂಗ್ ಪ್ರೈಸ್ ಇದೆ. ಬಟ್ 500 ಜಾಸ್ತಿ ಎಲ್ಲೈತೆ ಅಂದರೆ ಗುಂಟೂರು ಮಾರ್ಕೆಟಲ್ಲಿ 500 ರೂಪಾಯಿ ಜಾಸ್ತಿ ಇದೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ? ನೆಕ್ಸ್ಟು 2043 ಸಿಜೆಂಟಾ. 2043 ಸಿಜೆಂಟಾ ಗುಂಟೂರು ಮಾರ್ಕೆಟಲ್ಲಿ ನೋಡೋದಾದರೆ 9,000ದಿಂದ ಹಿಡಿದು 13,000ದಿಂದ ಹಿಡಿದು 16,000ದವರೆಗೂ ಆಲಪತಿ ಶ್ರೀನಿವಾಸ್ ಅಂತೇಳಿ ಒಂದು ಅಂಗಡಿ ಇದೆ, ಆ ಅಂಗಡಿಯಲ್ಲಿ 13,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಗುಂಟೂರು ಮಾರ್ಕೆಟಿಂದ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ನೋಡೋದಾದರೆ 9,000ದಿಂದ ಹಿಡಿದು 13,500ವರೆಗೆ ಮಾರಾಟ ಆಗಿದ್ದಾವೆ, ಓಕೆನಾ? ನೆಕ್ಸ್ಟು ಬಂಗಾರಂ ಕಾಯಿ. ಸೊ ಬಂಗಾರಂ ಕಾಯಿ ಬಂದ್ಬಿಟ್ಟು 9,000ದಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಬುಲೆಟ್ ಕಾಯಿ ಸೇಮ್ ಬಂಗಾರಮ್ನ ರೇಟ್ ಯಾವ ರೀತಿ ಇದೆಯಲ್ಲ 9ರಿಂದ 14, ಈ ಬುಲೆಟ್ ಕಾಯಿ ಕೂಡ 9ರಿಂದ 14,000 ಮಾರಾಟ ಆಗಿದೆ, ಓಕೆನಾ? ಬಂಗಾರಂ ಮತ್ತು ಬುಲೆಟ್ ಕಾಯಿದು ಹೈಯೆಸ್ಟ್ ಪ್ರೈಸ್ 14,000 ಮಾರಾಟ ಆಗಿದೆ, ಓಕೆನಾ? ನೆಕ್ಸ್ಟ್ ವಾರಂಗಲ್ ಮಾರ್ಕೆಟ್ ನೋಡೋಣ. ಸೊ ಇವತ್ತು ವಾರಂಗಲ್ ಮಾರ್ಕೆಟ್ಗೆ 20,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದರೆ ಆ 20,000 ಚೀಲಗಳಲ್ಲಿ ಮೊದಲನೇದಾಗಿ ತೇಜಕಾಯಿ ಬಂದ್ಬಿಟ್ಟು ತೇಜ 13,000ದಿಂದ ಹಿಡಿದು 17,100 ರೂಪಾಯಿ ಮಾರಾಟ ಆಗಿದೆ. 17,100 ಹೈಯೆಸ್ಟ್ ಪ್ರೈಸು ತೇಜಕಾಯಿದು ವಾರಂಗಲ್ ಮಾರ್ಕೆಟಲ್ಲಿ, ಓಕೆನಾ? ನೆಕ್ಸ್ಟ್ ಕಮ್ಮ ಮಾರ್ಕೆಟ್ ನೋಡೋಣ. ಇವತ್ತು ಕಮ್ಮ ಮಾರ್ಕೆಟ್ಗೆ 8,000 ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಆ 8,000 ಚೀಲಗಳಲ್ಲಿ ತೇಜಕಾಯಿ 18,000 ಟಾಪ್ ಕ್ವಾಲಿಟಿ ರೇಟ್ 18,000 ಆದರೆ ಇನ್ನು ಮೀಡಿಯಂ ಕ್ವಾಲಿಟಿ ಬಂದ್ಬಿಟ್ಟು 15,000ದಿಂದ ಹಿಡಿದು 17,000ದವರೆಗೂ ಮಾರಾಟ ಆಗಿದೆ ತೇಜಕಾಯಿದು, ಓಕೆನಾ? ಈ ಗುಂಟೂರು, ಕಮ್ಮ ಮತ್ತು ವಾರಂಗಲ್ ಮಾರ್ಕೆಟಲ್ಲಿ ತೇಜಕಾಯ್ದು ಎಲ್ಲಿ ರೇಟ್ ಜಾಸ್ತಿ ಇದೆಯಪ್ಪ ಅಂದರೆ ಗುಂಟೂರು ಮಾರ್ಕೆಟಲ್ಲಿನೇ ತೇಜಕಾಯ್ದು 19,000 ಜಾಸ್ತಿ ಇದೆ, ಓಕೆನಾ? 19,000 ಇವತ್ತು ಹೈಯೆಸ್ಟ್ ಪ್ರೈಸ್ ಆದರೆ 18,000 ಗುಂಟೂರು ಕಮ್ಮ ಮಾರ್ಕೆಟಲ್ಲಿ, 17,100 ವಾರಂಗಲ್ಲಲ್ಲಿ. ಮೂರಕ್ಕೆ ಜಾಸ್ತಿ ಇರೋದು ಗುಂಟೂರು ಮಾರ್ಕೆಟಲ್ಲಿ ತೇಜಕಾಯ್ದು ಜಾಸ್ತಿ ಇದೆ, ಓಕೆನಾ? ಸೊ ಇದಿಷ್ಟು ಈ ನಾಲ್ಕು ಮಾರ್ಕೆಟ್ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದೇ ರೀತಿ ವಿಡಿಯೋಗಳನ್ನು ನಾನು ಪ್ರತಿಯೊಂದನ್ನು ಬಿಡ್ತಾ ಇರ್ತೀನಿ. ಸೊ ದಯವಿಟ್ಟು ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.